ಅಲ್ಲಿಗೆ ಕಳಿಸ್ಕೊಟ್ರೆ ನೀವು ಅವಮಾನ ಮಾಡ್ತೀರಲ್ಲ, ಯಾವ ಧರ್ಮ ಇದು? ಅವರು ನೇರವಾಗಿ ಬೆಂಕಿ ಹಚ್ಚೋದಕ್ಕೆ ಹೋಗಿದಾರಷ್ಟೇ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗ್ತಾ ಐತೆ. PC Mohan ಅಣ್ಣ ಹೊಗಳಿದ್ದಾರೆ ಅವರು. ಅವರಿಬ್ಬರು ನಮಗೆ ಎರಡು ಕಣ್ಣಿದ್ದಂಗೆ. ಈಗಾಗಲೇ ರಾಜ್ಯದಲ್ಲೆಲ್ಲ ಗೊಂದಲ, ಸುಮ್ಮನೆ ಏನೋ ಊಹಾಪೋಹ ಅಂದ್ಬಿಟ್ಟು. ನೋಡಿ, ಒಂದು ಹಳ್ಳಿಯಲ್ಲಿ ಒಂದು ಪಲ್ಲಕ್ಕಿ ಮಾಡಬೇಕಾದ್ರೆ ಕನಿಷ್ಠ ಅಂದರೆ 2 ಲಕ್ಷ ಆಗ್ತದೆ. ಆ 2 ಲಕ್ಷ ಯಾರು ಪ್ರತಿಯೊಬ್ಬ ಒಬ್ಬ ಕುಟುಂಬದವರು 500, 1000, 2000, 3000, 5000 ಹಾಕ್ಕೊಂಡು ಒಂದು ಪಲ್ಲಕ್ಕಿ ಮಾಡಿಕೊಂಡು ಊರವರೆಲ್ಲ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾರೆ. ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ತಾತಯ್ಯನವರ ಕೀರ್ತನೆಗಳನ್ನು, ತಾತಯ್ಯನವರು ಒಂದೇ ಜಾತಿಗೆ ಸೀಮಿತ ಅಲ್ಲ, ಯಾಕಂದರೆ ಆ ಭಜನೆಗೆ ಬಂದಂಥವರು ಜಾತ್ಯತೀತವಾಗಿ ಬಂದಿದ್ದರು, ಪಕ್ಷಾತೀತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅದ್ಧೂರಿಯಾಗಿ ಆ ಕಾರ್ಯಕ್ರಮ ಆಯಿತು. ಆ ಒಂದು ಸಂದರ್ಭದಲ್ಲಿ ಸಹ ಏನು 2 ಗಂಟೆಗೆ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ, ಕರ್ನಾಟಕ ಸರ್ಕಾರ ವತಿಯಿಂದ ದೇವಸ್ಥಾನದ ಆವರಣದಲ್ಲಿ ಸರ್ಕಾರಿ ಕಾರ್ಯಕ್ರಮ ಇತ್ತು. ನಾವು ಆ ಪಲ್ಲಕ್ಕಿಗಳೆಲ್ಲ ಅಲ್ಲಿ ಹೋಗೋದಕ್ಕೆ ತಡವಾಯಿತು. 60 ಪಲ್ಲಕ್ಕಿಗಳು ಏನು BB ರಸ್ತೆ ಮುಖೇನ ಬಜಾರ್ ರಸ್ತೆ, ಗಂಗನಗುಡಿ ರಸ್ತೆ ಮುಖಾಂತರ ಅಲ್ಲಿ ಹೋಗೋ ಒಳಗಡೆ 3, 3:30 ಆಯಿತು. ಶಾಸಕರಿಗೆ 4 ಗಂಟೆಗೆ ಅಲ್ಲಿಗೆ ಹೋಗಬೇಕಾಗಿತ್ತು. 4 ಗಂಟೆಗೆ ಹೋಗಬೇಕಾಗಿದ್ದರೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗ್ತು ಅಲ್ಲಿ ಹೋದ ತಕ್ಷಣ ಶಾಸಕರು ಆ ಕಾರ್ಯಕ್ರಮಕ್ಕೆ ನಾವು ಹೋಗಬೇಕು, ನನಗೆ ಬೇಗ ತೆರವು ಮಾಡಿಕೊಡಿ ಅಂತ ಕೇಳಿದ್ರು. ಯಾಕಂದರೆ ತಾಲೂಕಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ವಿ. ಶಾಸಕರು, ಸ್ಥಳೀಯ ಶಾಸಕರು, ಒಂದು balija ಜನಾಂಗದವರು ಸಹ ಇದ್ದರು. ಸರ್ಕಾರ ಮಾಡ್ತಾ ಇರೋದ್ರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾನು ಅಲ್ಲಿ ಭಾಗವಹಿಸಬೇಕು, ನಾನು ಅಲ್ಲಿ ಅತಿಥಿ ಅಂತೇಳಿ ಇಲ್ಲಿಂದ ಹೋದಾಗ ಅಲ್ಲಿ ಆತನ ಮಾತಾಡೋದಕ್ಕೆ ಬಿಟ್ಟಿಲ್ಲ ಕೆಲವರು. ಅವರು ಯಾರು ಮಾತಾಡೋಕ್ಕೆ ಬಿಟ್ಟಿಲ್ಲ. ನಿಜವಾಗ್ಲೂ ಅವರು ಅರ್ಹರಲ್ಲ, ಜನಾಂಗದ ಒಬ್ಬ ಪ್ರತಿನಿಧಿನೇ ಅಲ್ಲ ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಇದ್ರೂ ರಾಜ್ಯ ಮಟ್ಟದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೋದ್ರಲ್ವಾ, ಅದು ಅವ್ರು ಖುಷಿ ಬೀಳಬೇಕಾಗಿತ್ತು. ನೋಡಪ್ಪ, ಪ್ರದೀಪ್ ಈಶ್ವರ್ ಒಬ್ಬ ಶಾಸಕರಾಗಿ ಅವರೂರಲ್ಲಿ ಅಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿಕೊಂಡು ಇಡೀ ರಾಜ್ಯದಲ್ಲೇ ಎಲ್ಲಿ ಮಾಡಿಲ್ಲ, ನಮ್ಮ chickballapur ದಲ್ಲಿ ಮಾಡ್ದಂಗೆ. ನಾನು balija ಜನಾಂಗಕ್ಕೆ ಕೇಳ್ತೀನಿ, ಇಡೀ ರಾಜ್ಯದಲ್ಲೇ ಯಾರೂ ಅಷ್ಟು ಅದ್ಧೂರಿ ಕಾರ್ಯಕ್ರಮ ಮಾಡಿಲ್ಲ. ಕನಿಷ್ಠ ಅಂದರೆ ಪ್ರತಿಯೊಬ್ಬ ಬಡ ಬಲಿಜಿಗ ಕೂಡ 500, 1000 ಕೊಟ್ಟಿದ್ದಾರೆ ಆ ಕಾರ್ಯಕ್ರಮ ಆಗಬೇಕಂದ್ರೆ. ಒಬ್ಬರಿಂದ ಆ ಕಾರ್ಯಕ್ರಮ ಆಗಿಲ್ಲ. ಶ್ರೀಮಂತರು ಎಷ್ಟೇ ಇರ್ಬೋದು, ಒಂದು ಪಲ್ಲಕ್ಕಿ ತರಬೇಕಾದ್ರೆ ಅಷ್ಟು ದೊಡ್ಡ ಕಾರ್ಯಕ್ರಮ ನಾವು ಮಾಡಿದ್ರು ಆಯೋಜನೆ ಮಾಡಿ ಅಲ್ಲಿಗೆ ಕಳಿಸ್ಕೊಟ್ರೆ ನೀವು ಅವಮಾನ ಮಾಡ್ತೀರಲ್ಲ, ಯಾವ ಧರ್ಮ ಇದು? ಯಾವ ಧರ್ಮ ರೀ? ಯಾವ ಧರ್ಮ ಅಲ್ಲ? ದಯವಿಟ್ಟು PC Mohan ಅಣ್ಣ ಅಲ್ಲ, ತಾರಾ ಅಲ್ಲ, ಯಾರೂ ಅಲ್ಲ. ವೇದಿಕೆ ಮುಂಭಾಗದಲ್ಲಿ ಕಿಡಿಗೇಡಿಗಳಿದ್ದಾರಲ್ವಾ, ಅವ್ರೇನು ಮಾಡಿರಲ್ಲ. ಓಪನ್ ಆಗಿ ಹೇಳ್ತೀನಿ, ಅವ್ರೇನು ಯಾವ ಪಲ್ಲಕ್ಕಿನೂ ಮಾಡಿರಲ್ಲ. ಅವರು ನೇರವಾಗಿ ಬೆಂಕಿ ಹಚ್ಚೋದಿಕ್ಕೆ ಹೋಗಿದಾರಷ್ಟೇ. ಚೆನ್ನಾಗಿದ್ದೀವಿ ನಾವೆಲ್ಲನೂ, ಬೆಂಕಿ ಹಚ್ಚೋದಿಕ್ಕೆ ಹೋಗಿದ್ದಾರಷ್ಟೇ.
ಯಾರು ಏನು ತಪ್ಪಿಲ್ಲ, ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗ್ತಾ ಐತೆ. PC Mohan ಅಣ್ಣ ಹೊಗಳಿದ್ದಾರೆ ಅವರು ಆ ಕಾರ್ಯಕ್ರಮದಲ್ಲಿ. ದಯವಿಟ್ಟು ಇನ್ನು ಮುಂದೆ ಯಾರು ಈ ರೀತಿ ಮಾಡಬಾರ್ದು ರಾಜ್ಯದಲ್ಲಿ, ಯಾರನ್ನ ಯಾರು, ಯಾಕಂದರೆ ಅವರಿಬ್ಬರು ನಮಗೆ ಎರಡು ಕಣ್ಣಿದ್ದಂಗೆ. ದಯವಿಟ್ಟು ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸಬೇಕೆಂದ್ಬಿಟ್ಟು ನಾನು ಇಡೀ ರಾಜ್ಯದ ಎಲ್ಲ balija ಜನಾಂಗಕ್ಕೆ ನಾನು ವಿನಂತಿಸಿಕೊಳ್ಳುತ್ತೇನೆ.